ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇನ್ನೂ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇರೋರು ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇಷ್ಟವಿಲ್ಲದ ಮದುವೆ ಭಾಗ 46. ಮನು ಹೊಟ್ಟೆ ತುಂಬ ತಿಂದು ರೆಸಾರ್ಟಿಗೆ ಒಂದು ಸುತ್ತು ಹಾಕಿ ಬರುತ್ತೇನೆಂದರೆ ಜೀವ ಅಂಜಲಿಯ ಮೇಲೆ ಕೋಪದಲ್ಲಿದ್ದ. ಕಾಲಿಂಗ್ ಬೆಲ್ ಸದ್ದಿಗೆ ವಿಲ್ಲಾ ಬಾಗಿಲು ತೆರೆದವನ ಎದುರು ಮಾಕ್ಟೆಲ್ ಹಿಡಿದು ನಿಂತಿರುವ ಅಂಜಲಿಯನ್ನು ನೋಡಿ ಆಶ್ಚರ್ಯವಾಗಿತ್ತವನಿಗೆ. ಬಾ ಎಂದು ಒಳಸರಿದವನು, ಇವಳ್ಯಾಕಪ್ಪ ಇದನ್ನ ತರೋಕೆ ಹೋದ್ಲು, ಮೊದಲೇ ಘಾಟಿ ಹುಡುಗಿ ಎಂದುಕೊಳ್ಳುತ್ತಿದ್ದ ಜೀವ ಮನದಲ್ಲಿ ಅವಳು ಯಾಕೆ ಬಂದಳು ಎನ್ನುವ ಅನುಮಾನವಿತ್ತು. ಸರ್, ನಿಮ್ಮ order. Sorry for late, lunch break ಆದ ಕಾರಣ ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಸೊ ನಾನೇ ಬರಬೇಕಾಯಿತು ಎಂದು ಅವನತ್ತ ಮಾಕ್ಟೆಲ್ ಇದ್ದ ಗ್ಲಾಸ್ ಚಾಚಿದಳು. It's okay ಎನ್ನುತ್ತಾ ಅಲ್ಲೇ ಇದ್ದ ಸೋಫಾದಲ್ಲಿ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತು ಅಂಜಲಿಯನ್ನು ನೋಡುತ್ತಾ ಮಾಕ್ಟೆಲ್ ಸಿಪ್ ಮಾಡಿದವನು ಕ್ಷಣದಲ್ಲಿ ಎಲ್ಲವನ್ನೂ ಉಗುಳಿ, ಛೀ ವ್ಯಾಕ್, ಇದೆಂಥ ಮಾಕ್ಟೆಲ್, ಓ ಗಾಡ್ ಇಷ್ಟೊಂದು, ಛೀ ವ್ಯಾಕ್ ಇದೆಂಥ ಮಾಕ್ಟೆಲ್, ಗಾಡ್ ಇಷ್ಟೊಂದು ಉಪ್ಪು ಎಂದು ಬಾಯಿ ಒರೆಸುತ್ತಾ ಗ್ಲಾಸ್ ಟಿಪಾಯ್ ಮೇಲಿಡುವ ಅವಸರದಲ್ಲೇ ನೆಲಕ್ಕೆ ಬಿದ್ದು ಹೊಡೆದಿತ್ತು. ಎಲ್ಲ ಮಾಕ್ಟೆಲ್ ನೆಲದ ಪಾಲಾದರೆ, ತಲೆ ಕೆಟ್ಟಿದೆಯಾ ನಿನಗೆ? ಮಾಕ್ಟೆಲ್ಲಿಗೆ ಯಾರಾದರೂ ಇಷ್ಟೊಂದು ಉಪ್ಪು ಸುರಿತಾರಾ? ಛೀ, ಏನು ನನ್ನ ಮೇಲಿನ ಕೋಪವನ್ನು ಹೀಗೆಲ್ಲ ಮಾಡಿ ತೀರಿಸ್ಕೋತಾ ಇದ್ದೀಯಾ ಎಂದು ಸಿಟ್ಟಲ್ಲಿ ಕೇಳಿದರೆ, Hello mister, mind your tongue, ಇಂತಹ ಕೆಲಸ ಮಾಡಲು ನಿನ್ನ ಹಾಗೆ ನಾನು ಕೆಲಸವಿಲ್ಲದೆ ಕೂತಿಲ್ಲ ಎಂದು ಅವಳು ಗದರಿದರೆ, ಅಂದರೆ ನಾನು ಸುಳ್ಳು ಹೇಳ್ತಿದ್ದೀನಾ? ಎಷ್ಟು ಉಪ್ಪು ಹಾಕಿದ್ದೀಯ ಅಂದರೆ ಬಾಯೆಲ್ಲ ಕಹಿಯಾಗಿದೆ ಎಂದ. ಹೌದಾ, ಇನ್ನೊಂದು ಗ್ಲಾಸ್ ಇದೆಯಲ್ಲ, ಇದನ್ನು ಕುಡಿದು ನೋಡು ಎಂದು ಅವನತ್ತ ಗ್ಲಾಸ್ ಚಾಚಿದರೆ ಮುಖ ಸಿಂಡರಿಸಿಕೊಂಡು ಮೊದಲು ನೀನು ಕುಡಿ ಎಂದು ಅವಳೆದುರು ಕೈಕಟ್ಟಿ ನಿಂತನು. ಅವನನ್ನೇ ನೋಡುತ್ತಾ ಮಾಕ್ಟೆಲ್ ಎರಡೆರಡು ಬಾರಿ ಸಿಪ್ ಮಾಡಿದಳು. ವಾವ್, ಸೂಪರ್ ಆಗಿದೆ, ನೀನೊಮ್ಮೆ ನೋಡು ಎಂದು ಅವನತ್ತ ಚಾಚಿದರೆ ಬೇಡವೆಂದು ಕೈ ಸನ್ನೆ ಮಾಡಿ, ಅಂದರೆ ಬೇಕಂತಲೇ ನನ್ನ ಗ್ಲಾಸಿಗೆ ಉಪ್ಪು ಸುರ್ಕೊಂಡು ತಂದಿದ್ದೀಯಾ ಇಡಿಯಟ್, ಗಿರಿಧಾಮಕ್ಕೆ ಬರೋ ಗೆಸ್ಟನ್ನು ಹೀಗೆಯೇ ಟ್ರೀಟ್ ಮಾಡೋದಾ ನೀವು ಎಂದು ಧ್ವನಿ ಏರಿಸಿ ಕೇಳಿದರೆ, ಲೋ ಮುಚ್ಚು ಬಾಯಿನ, ನನ್ನ ಕೆಲಸದ ಬಗ್ಗೆ ಮಾತಾಡಿದರೆ ಸರಿಯಾಗಿ ಬೀಳುತ್ತೆ ಈಗ. ಆಗಲೇ ಹೊಟ್ಟೆ ಬಿರಿಯುವಂತೆ ತಿಂದು ಈಗ ಅದು ಉಪ್ಪು ಇದು ಉಪ್ಪು ಅನ್ನೋ ನಾಟಕ ಮಾಡ್ತಿದ್ದೀಯಾ ಎಂದು ಕೋಪದಲ್ಲಿ ಅಬ್ಬರಿಸಿದಳು. ಮರ್ಯಾದೆ ಕೊಟ್ಟು ಮಾತಾಡು. ಶಿಟ್, ಆ ಗ್ಲಾಸ್ ಬೇರೆ ಬಿದ್ದು ಹೊಡೆದೋಯ್ತು, ಇಲ್ಲಾಂದರೆ ನಾಟಕ ಅಲ್ಲ ನಿಜ ಅಂತ ಪ್ರೂವ್ ಮಾಡ್ತಿದ್ದೆ ಅಂದ.
ಇಲ್ಲಿದೆಯಲ್ಲ ಜ್ಯೂಸ್, ಇದು ಸಾಕಾಗಲ್ವಾ ನನ್ನ ಕೆಲಸ ಸರಿಯಾಗಿ ಮಾಡಿದ್ದೀನಿ ಅಂತ ಪ್ರೂವ್ ಮಾಡೋಕೆ ಎಂದು ಹುಬ್ಬೇರಿಸಿ ಅವಳ ಕೈಯಲ್ಲಿದ್ದ ಗ್ಲಾಸ್ ತೋರಿಸಿದರೆ. ಅಂದ್ರೆ ನಾನು ಸುಳ್ಳೇಳ್ತಿದ್ದೀನಾ ಎಂದು ಕಣ್ಣು ಸಂಕುಚಿಸಿ ಹೇಳಿದವನು, ಎಸ್. ಬರೀ ನನ್ನ ಗೋಳು ಹುಯ್ಕೊಳ್ಳೋದು ಬಿಟ್ಟು ನಿನಗೆ ಮಾಡೋಕೆ ಬೇರೆ ಏನಾದರೂ ಕೆಲಸ ಇದೆಯಾ ಎಂದು ವ್ಯಂಗ್ಯವಾಗಿ ಹೇಳಿ ನಕ್ಕವಳತ್ತ ನುಗ್ಗಿದ ಜೀವ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳಧರಗಳನ್ನು ಬಂಧಿಸಿದ್ದನು. ಕ್ಷಣದಲ್ಲಿ ಆದ ಘಟನೆಗೆ ಅಂಜಲಿ ಆಘಾತದಿಂದ ಕೈಯಲ್ಲಿದ್ದ ಗ್ಲಾಸ್ ಕೈ ಚೆಲ್ಲಿದರೆ ಅದು ಕೆಳಗಡೆ ಬಿದ್ದು ಒಡೆದಿತ್ತು. ತಕ್ಷಣ ತನ್ನೆಲ್ಲ ಬಲ ಪ್ರಯೋಗಿಸಿ ಅವನನ್ನ ತಳ್ಳಿ ಅವನ ಕೆನ್ನೆಗೊಂದು ಬಲವಾಗಿ ಬಾರಿಸಿ, how dare you mister, ಛೀ ನಾಚಿಕೆ ಆಗೋಲ್ವಾ ನಿನಗೆ ರೆಸಾರ್ಟ್ ಸ್ಟಾಫ್ ಬಳಿ ಇಷ್ಟು ಕೀಳಾಗಿ ಬಿಹೇವ್ ಮಾಡಲು? ಈಗ ಬರೀ ಕೆನ್ನೆಗಷ್ಟೇ ಬಾರಿಸಿದ್ದೇನೆ, ನನ್ನ ಜೊತೆ ಇನ್ನೊಮ್ಮೆ ಲಿಮಿಟ್ ಕ್ರಾಸ್ ಮಾಡಿದ್ರೆ ಕೈ ಕಾಲು ಮುರೀತೀನಿ ಅಷ್ಟೇ ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ಹೋದರೆ ಚುರ್ ಎನ್ನುತ್ತಿರುವ ಕೆನ್ನೆ ಸವರಿಕೊಂಡ ಜೀವಾ ಕಂಗಳು ಕೋಪ ಅವಮಾನದಲ್ಲಿ ಕೆಂಪಾಗಿತ್ತು. ಕ್ಯಾಬಿನ್ ಸೇರಿದ ಅಂಜಲಿ ಬಾಯಿ ತೊಳೆದು ಛೀ ದರಿದ್ರದವನು ಉಪ್ಪು ಹಾಕಿದ ಜ್ಯೂಸ್ ಕುಡಿಸಿ ಅವನ ಅಹಂಕಾರ ಇಳಿಸಬೇಕು ಅಂದ್ಕೊಂಡ್ರೆ ಥೂ ಗಲೀಜು ಎಂದು ನಿಮಿಷಗಳ ಬಳಿಕ ಸಾವರಿಸಿಕೊಂಡು ಕೆಲಸದತ್ತ ಹೋದರೆ ಇತ್ತ ವಿಲ್ಲಾಕ್ಕೆ ವಾಪಸ್ಸಾದ ಮನು ಚೆಲ್ಲಿದ ಜ್ಯೂಸ್ ಜೊತೆ ಒಡೆದ ಗ್ಲಾಸ್ ನೋಡಿ ಸೋಫಾದಲ್ಲಿ ಕುಳಿತು ಕಣ್ಮುಚ್ಚಿರುವ ಗೆಳೆಯನಲ್ಲಿ, ಲೋ ಪುಣ್ಯಾತ್ಮ, ಏನೋ ಮಾಡ್ಕೊಂಡೆ, ಈ ಗ್ಲಾಸ್ ಎಲ್ಲ ಯಾಕೆ ಒಡೆದು ಹಾಕಿದ್ದೀಯಾ ಎಂದರೆ ಅವನಿಂದ ಏನೂ ಪ್ರತಿಕ್ರಿಯೆ ಇರಲಿಲ್ಲ. ಸುತ್ತಲೂ ನೋಡಿ ಗೆಳೆಯನ ಬಳಿ ಹೋಗಿ ಕುಳಿತವನು ಸೂಕ್ಷ್ಮವಾಗಿ ಅವನನ್ನು ಗಮನಿಸಿದಾಗ, ಇದೇನೋ ಆಗಿದೆ ನಿನ್ನ ಕೆನ್ನೆಗೆ, ರೆಡ್ ಮಾರ್ಕ್ ಹೇಗೆ ಬಂತು ಅಂತ ಕೆನ್ನೆ ಸವರಿದರೆ ಔಚ್ ಎಂದು ನರಳಿದ ಜೀವ, ಏನಿಲ್ಲ ಹೀಗೆ ಎಂದು ಅಲ್ಲಿಂದ ಏಳಲು ಹೊರಟವನ ಕೈ ಹಿಡಿದು ಕೂರಿಸಿ, ಏನಾಯ್ತು ಹೇಳು ಎಂದು ಗಾಬರಿಯಲ್ಲೇ ಕೇಳಿದರೆ ನಡೆದದ್ದೆಲ್ಲ ಹೇಳಿದ ಜೀವ ಕೋಪದಲ್ಲಿದ್ದರೆ ಏನೂ ಪ್ರತಿಕ್ರಿಯಿಸದೆ ಎದ್ದ ಮನು ಅವನಿಂದ ಸ್ವಲ್ಪ ದೂರ ಹೋಗಿ ಜೋರಾಗಿ ನಕ್ಕವನು, ಹೋಯ್ ಮೈ ಗಾಡ್, ನೀನು ಅಂಜಲಿಗೆ ಅದೂ ಲಿಪ್ ಟು ಲಿಪ್ ಎಂದು ನಗುತ್ತಾ ಹೇಳುತ್ತಿದ್ದವನ ಮಾತು ಕಿರಿಕಿರಿಯಾಗಿ, ಶಟಪ್ ಮನು, ಮೊದಲು ನಿನ್ನ ನಗು ನಿಲ್ಲಿಸು ಎಂದರೂ ಅವನು ನಗುತ್ತಾ ಕೆನ್ನೆ ಊದಿಕೊಳ್ಳುವ ಹಾಗೆ ಕೊಟ್ಟಿದ್ದಾಳೆ ಅಂದ್ರೆ ಮಗ ನಿಜ ಹೇಳು. ಪದೇ ಪದೇ ನೀನು ಇಲ್ಲಿಗೆ ಬರುವುದಕ್ಕೂ ಇವತ್ತು ನಡೆದ ಇನ್ಸಿಡೆಂಟ್ಗೂ ಏನು ಸಂಬಂಧ ಇಲ್ಲ ತಾನೇ? I mean ಅಂಜಲಿಯ ಮೇಲೆ ನಿನಗೆ ಎಂದು ಅನುಮಾನದಲ್ಲಿ ಕೇಳಿದರೆ ಅವನ ಕಡೆ ಅಲ್ಲೇ ಇದ್ದ ಚಾರ್ಜಿಂಗ್ ಬ್ಯಾಂಕ್ ತೂರಿ ಬಂದಿತ್ತು. ತಪ್ಪಿಸಿಕೊಂಡ ಮನು ನೆಲಕ್ಕೆ ಬಿದ್ದು ಚೂರಾದ ಚಾರ್ಜಿಂಗ್ ಬ್ಯಾಂಕ್ ನೋಡಿ, ಲೋ ಮೊನ್ನೆಯಷ್ಟೇ ಆರ್ಡರ್ ಮಾಡಿದ್ದು ಕಣೋ, ಸ್ವಲ್ಪ ನಿನ್ನ ಕೋಪನ ಕಂಟ್ರೋಲ್ ಮಾಡ್ಕೋ ಇಡಿಯಟ್ ಎಂದು ಬೈದು ಹೊರ ಹೋದರೆ ಜೀವ ಸೋಫಾಕ್ಕೆ ಒರಗಿ ಕುಳಿತನು. ಗೆಳೆಯ ಇಲ್ಲಿದ್ದು ಕೋಪದಲ್ಲಿ ಏನಾದರೂ ಅವಾಂತರ ಮಾಡಿಕೊಳ್ಳುತ್ತಾನೆ ಎಂದು ಮನು ಸಂಜೆಯ ಹಾಗೆ ಅವನನ್ನು ಮನೆಗೆ ಕರೆದುಕೊಂಡು ಹೋಗಿದ್ದ.
ಮುಂದಿನ ಮೂರ್ನಾಲ್ಕು ದಿನ ನೋವಿನ ಜೊತೆ ಕೆನ್ನೆ ಸ್ವಲ್ಪ ಊದಿಕೊಂಡಿದ್ದ ಕಾರಣ ಜೀವಾ ಮನೆ ಬಿಟ್ಟು ಹೊರ ಹೋಗಿರಲಿಲ್ಲ. ವರುಣ್ ಹಾಗೂ ತಾತ ಇಬ್ಬರಿಗೂ ಸಾಹಿತ್ಯ ಜ್ಯೂಸ್ ಕೊಟ್ಟಾಗ ವರುಣ್ ಮುಗುಳ್ನಕ್ಕು ಗ್ಲಾಸ್ ತೆಗೆದುಕೊಂಡರೆ, ಅವಳು ಮೂತಿ ತಿರುವಿ ಅಲ್ಲಿಂದ ಹೋಗಿ ಅಡಿಗೆ ಕೋಣೆಯಿಂದ ಅವನತ್ತಲೇ ಇಣುಕಿ ನೋಡುತ್ತಿದ್ದಳು. ಕೊಟ್ಟ ಜ್ಯೂಸನ್ನು ವರುಣ್ ತಾತನ ಜೊತೆ ಮಾತನಾಡುತ್ತಾ ನಗುತ್ತಾ ಕುಡಿಯುತ್ತಿದ್ದರೆ, ಈ ಮನುಷ್ಯ ಸರಿಯಾಗಿದ್ದಾನಾ? ಜ್ಯೂಸಿಗೆ ಅಷ್ಟೊಂದು ಉಪ್ಪು ಸುರಿದಿದ್ದೀನಿ, ಆದರೂ ನಾರ್ಮಲ್ ಆಗಿ ಕೊಟ್ಟಿರೋ ಜ್ಯೂಸ್ ಕುಡ್ದಂಗೆ ಕುಡಿತಿದ್ದಾನೆ. ಡಾಕ್ಟರ್ ಅಲ್ವಾ, ಪೇಷಂಟ್ ಜೊತೆಗೆ ಇದ್ದು ಇದ್ದು ಮೆಂಟಲ್ ಆಗಿರಬೇಕು ಎಂದು ಒಂದಷ್ಟು ಅವನಿಗೆ ಬೈದುಕೊಳ್ಳುತ್ತಿದ್ದರೆ, ಸಾಹಿತ್ಯ ಬಂದ್ಯಾ, ತಗೋ ಈ ಎರಡು ಜ್ಯೂಸನ್ನು ಅಕ್ಕ ಭಾವನಿಗೆ ಕೊಟ್ಟು ಬಾ, ಅವರಿಬ್ಬರು ಮೇಲಿರಬೇಕು ಹೋಗು ಎಂದ ತಾಯಿಯ ಮಾತಿಗೆ ಟ್ರೈ ಹಿಡಿದು ಮಹಡಿ ಹತ್ತುತ್ತಿದ್ದವಳ ನೋಟ ವರುಣ್ ಮೇಲೆಯೇ ಇತ್ತು. ಅರ್ಧ ಗ್ಲಾಸ್ ಜ್ಯೂಸ್ ಕುಡಿದ್ರೂ ಇವನಿಗೆ ಏನೂ ಆಗಿಲ್ವಾ? ಮೋಸ್ಟ್ಲಿ ಉಪ್ಪು ಹಾಕೊಂಡೇ ಜ್ಯೂಸ್ ಕುಡಿಯುವ ಅಭ್ಯಾಸವಿರಬೇಕು ಎಂದು ಬೈದುಕೊಂಡೇ ಅಂಜಲಿ ಇದ್ದ ಕೋಣೆಗೆ ಹೋದಳು. ಜೀವ ಗಿರಿಧಾಮದಲ್ಲಾದ ಮಾಸ್ಟೆಲ್ ಘಟನೆಯನ್ನು ನೆನಪಿಸಿಕೊಂಡು ನಗುತ್ತಲೇ ಕೆಳಬಂದು ಅಜ್ಜನ ಪಕ್ಕ ಕೂತು ಅತ್ತೆಯ ಜೊತೆ ಹರಟುತ್ತಿದ್ದನು. ಕೋಣೆಯಲ್ಲಿದ್ದ ಅಂಜಲಿಗೆ ಹಳೆಯ ಸನ್ನಿವೇಶಗಳು ಕಣ್ಮುಂದೆ ಹಾದು ಹೋದಾಗ ಈ ಬಾರಿ ಜೀವಾ ಮೇಲೆ ಕೋಪ ಬರಲಿಲ್ಲ. ಬದಲಾಗಿ ತಾವಿಬ್ಬರು ಮಕ್ಕಳಂತೆ ಅದೆಷ್ಟು ಕೆಟ್ಟದಾಗಿ ಜಗಳವಾಡುತ್ತಿದ್ದೆವು ಎಂದುಕೊಂಡವಳು ಜ್ಯೂಸಿದ್ದ ಗ್ಲಾಸ್ ಹಿಡಿದು ಕೆಳ ಹೊರಟವಳಿಗೆ ಜೀವಾ ಈಗಷ್ಟೇ ಹೇಳಿದ
ಕೆನ್ನೆ ಊದಿದ ವಿಷಯ ನೆನಪಾಗಿ ನಗು ಬಂದಿತ್ತವಳಿಗೆ. ಕೆಳಗಡೆ ಬರುತ್ತಿರುವ ಮಗಳ ಕೈಯಲ್ಲಿ ಹಾಗೆಯೇ ಇದ್ದ ಜ್ಯೂಸ್ ಗ್ಲಾಸನ್ನು ನೋಡಿದ ಕಲ್ಯಾಣಿ, ಅಂಜು, ಜೀವಾ ಜ್ಯೂಸ್ ಕುಡಿಲಿಲ್ವಾ?
ಗ್ಲಾಸ್ ಹಾಗೆಯೇ ವಾಪಸ್ ತಂದಿದ್ದೀಯಾ ಎಂದಾಗ ಅಂಜಲಿ ತಕ್ಷಣ ಜೀವಾ ಕಡೆ ನೋಡಿದಾಗ ಅವನ ತುಂಟ ನೋಟವನ್ನು ಎದುರಿಸಲಾರದೆ, ನಾನೇ ಬೇಡ ಅಂತ ಬಿಟ್ಟೆ ಅಮ್ಮ, ಆಮೇಲೆ ಕುಡಿತೀನಿ ಅಂತ ಹೇಳಿ ಅವಸರದಲ್ಲಿ ಅಡುಗೆ ಕೋಣೆ ಸೇರಿ
ಜ್ಯೂಸನ್ನ ಸಿಂಕಲ್ಲಿ ಚೆಲ್ಲಿ, ಅಲ್ಲ ಜ್ಯೂಸಿಗೆ ಅಮ್ಮ ಉಪ್ಪು ಹಾಕಲು ಸಾಧ್ಯವೇ ಇಲ್ಲ, ಇನ್ನು ಸಾಹಿತ್ಯ ಅವಳಿಗೂ ಅಡಿಗೆ ಮನೆಗೂ ಆಗಿ ಬರೋದಿಲ್ಲ, ಮತ್ತೇಗೆ ಮಿಸ್ ಆಯ್ತು ಎನ್ನುತ್ತಿದ್ದರೆ ಅಲ್ಲಿಗೆ ಬಂದ ತಂಗಿ ಪದೇ ಪದೇ ಹೊರಗಡೆ ಇಣುಕುವುದನ್ನು ನೋಡಿ, ಸಾಹಿತ್ಯ ಏನಾಯ್ತು, ಯಾಕೀಗೆ ಕಳ್ಳರ ಹಾಗೆ ಇಣುಕ್ತಾ ಇದ್ದೀಯಾ ಎಂದ ಅಕ್ಕನ ಧ್ವನಿ ಕೇಳಿ ತಡಬಡಿಸಿಕೊಂಡು ಸರಿಯಾಗಿ ನಿಂತು, ಅಲ್ಲ ಅಂಜು, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು ಗ್ಲಾಸ್ ಜ್ಯೂಸಿಗೆ ಒಂದಲ್ಲ ಎರಡಲ್ಲ 4 ಚಮಚ ಉಪ್ಪು ಹಾಕಿದರೆ ಕುಡಿಯಲು ಸಾಧ್ಯನಾ ಎಂದು ತಲೆ ಕೆರೆದುಕೊಳ್ಳುತ್ತಾ ಕೇಳಿದರೆ ಅವಳ ಮಾತು ಅರ್ಥವಾದಾಗ, ವಾಟ್ ಸಾಹಿತ್ಯ, ಜ್ಯೂಸಿಗೆ ನೀನು ಉಪ್ಪು ಹಾಕಿದ್ದಾ?
ಎಂದು ಜೋರಾಗಿಯೇ ಕೇಳಿದವಳ ಬಾಯಿಯ ಮೇಲೆ ಕೈಯಿಟ್ಟು, ಸ್ವಲ್ಪ ಮೆಲ್ಲ ಕೂಗು ತಾಯಿ, ಹೌದು ನಾನೇ ಜ್ಯೂಸಿಗೆ ಉಪ್ಪು ಹಾಕಿದ್ದು. ಬಟ್ ಆ ಡಬ್ಬ ಡಾಕ್ಟರ್ ಉಪ್ಪು ಹಾಕಿದ ಜ್ಯೂಸನ್ನು ಪೂರ್ತಿಯಾಗಿ ಕುಡಿದಿದ್ದಾನೆ ಅಂದರೆ ಅವನು ನಮ್ಮ ಹಾಗೆ ನಾರ್ಮಲ್ ಮನುಷ್ಯ ಆಗಿರೋಕೆ ಚಾನ್ಸ್ ಇಲ್ಲ ಬಿಡು ಅಂತ ಏನೋ ಸಾಧನೆ ಮಾಡಿದವಳಂತೆ ಹೇಳಿದವಳ ಕಿವಿಯನ್ನು ಜೋರಾಗಿ ಹಿಂಡಿ, ಇಡಿಯಟ್, ಜ್ಯೂಸು ಕುಡಿದಿರೋದು ಆ ಡಾಕ್ಟರಲ್ಲ ನಿನ್ನ ಭಾವ ಎಂದು ಕೋಪದಲ್ಲಿ ಹೇಳಿದ ಅಕ್ಕನ ಮಾತಿಗೆ ಗಾಬರಿಯಾಗಿತ್ತವಳಿಗೆ. ಅಯ್ಯೋ ದೇವಾ, ಅದೇ ನಾನು ನೋಡ್ತಿದ್ದೆ ಈ ಡಬ್ಬ ನನ್ನ ಮಗ ಅಷ್ಟು ಉಪ್ಪು ಹಾಕಿರೋದು ಹೇಗೆ ಕುಡಿತಾ ಇದ್ದಾನೆ ಅಂತ. ಸಾರಿ ಅಂಜು ಎಂದು ಪೆಚ್ಚು ಮೋರೆ ಹಾಕಿದವಳ ಕಿವಿಯನ್ನು ಬಿಟ್ಟು ತಲೆಗೆರಡು ಮೊಟಕಿ, ಸಾರಿ ನನಗಲ್ಲ ಭಾವನಲ್ಲಿ ಕೇಳು. ಕತ್ತೆ ತಂದು ನಿನ್ನಿಂದ ನನ್ನ ಶೇಪ್ ಔಟ್ ಆಯಿತು ಅಲ್ಲಿ ಎಂದು ಅಸಮಾಧಾನದಲ್ಲಿ ಹೇಳಿದ ಅಕ್ಕನನ್ನ ನೋಡಿದ ಸಾಹಿತ್ಯ ಮೂತಿ ಉಬ್ಬಿಸಿಕೊಂಡು, ರಿಯಲಿ ಸಾರಿ ಕಣೆ, ಈಗಲೇ ಹೋಗಿ ಭಾವನ ಹತ್ರ ಸಾರಿ ಕೇಳ್ತೀನಿ
ಎಂದು ಅಲ್ಲಿಂದ ಹೊರಟವಳನ್ನು ತಡೆದು, ಅದರ ಅವಶ್ಯಕತೆ ಇಲ್ಲ, ನೀನು ವರುಣ್ ಕುಡಿಯುವ ಜ್ಯೂಸಿಗೆ ಉಪ್ಪು ಹಾಕಲು ಕಾರಣ ಎಂದಾಗ ಅಕ್ಕನ ತೀಕ್ಷ್ಣವಾದ ನೋಟ ಎದುರಿಸಲಾರದೆ ತಲೆ ತಗ್ಗಿಸಿದವಳು,
ಅದು ಆ ಡಾಕ್ಟರ್ ನಮ್ಮ ಕಾಲೇಜಿಗೆ ಗೆಸ್ಟ್ ಲೆಕ್ಚರ್ ಆಗಿ ಬರುತ್ತಿದ್ದ. ಅವನು ಕೇಳಿದ ಎಲ್ಲ ಪ್ರಶ್ನೆಗೂ ನಾನು ಸರಿಯಾದ ಆನ್ಸರ್ ಮಾಡಿದರೂ ಪುನಃ ನನ್ನನ್ನೇ ಟಾರ್ಗೆಟ್ ಮಾಡಿ ಬೈಯೋದು. ಅವನ ಮೇಲೆ ತುಂಬ ಸಿಟ್ಟಿತ್ತು. ಇಲ್ಲಿ ಅವನನ್ನು ನೋಡಿದನಾ, ನನಗೆ ಕೊಟ್ಟ ಟಾರ್ಚರ್ ಎಲ್ಲ ನೆನಪಾಗಿ ಅವನು ಕುಡಿಯುವ ಜ್ಯೂಸಿಗೆ ಉಪ್ಪು ಹಾಕಿದ್ದು ಅಷ್ಟೆ ಎಂದ ತಂಗಿಯನ್ನೇ ದುರುಗುಟ್ಟುತ್ತಾ, ಇದನ್ನ ನಂಬೋದಾ ಎಂದು ಅನುಮಾನದಲ್ಲಿಯೇ ಕೇಳಿದರೆ, ನಂಬಿಕೆ ಇಲ್ಲಾಂದ್ರೆ ಬಾ ಇಲ್ಲೇ ಇದ್ದಾನೆ ಅವನನ್ನೇ ಕೇಳೋಣ ಎಂದು ಹೊರ ಹೋಗುತ್ತಿರುವವಳ ಕೈ ಹಿಡಿದು, ಅದೆಲ್ಲ ಏನು ಬೇಡ ಬಿಡು ಎಂದಳು. ಅಂಜಲಿ ಜ್ಯೂಸ್ ಪಾತ್ರೆಯನ್ನೆಲ್ಲ ತೊಳೆದು ಕ್ಲೀನ್ ಮಾಡಿದರೆ ಅವಳೆದುರು ತನ್ನ ಮೊಬೈಲ್ ಚಾಚಿದ ಸಾಹಿತ್ಯ, ಆಗಲೇ ಭಾವನಿಗೆ ಮೆಸೇಜ್ ಮಾಡಿ ಸಾರಿ ಕೇಳಿದೆ ಅಂಜು, ನೋಡಿಲ್ಲಿ ಅಂತ ತೋರಿಸಿದಾಗ ಅವರಿಬ್ಬರ ಚಾಟಿಂಗ್ ನೋಡಿ ಹಣೆ ಚೆಚ್ಚಿಕೊಂಡಳು. ಅವಳೇನಾದರೂ ಹೇಳುವ ಮೊದಲೇ ತಾಯಿ ಇಬ್ಬರನ್ನು ಕೂಗಿದ ಕಾರಣ ಇಬ್ಬರು ಹೊರ ನಡೆದರು. ಜೀವ ಅವರೆಲ್ಲರಲ್ಲಿ ನಾಳೆ ಭೇಟಿಯಾಗುವುದಾಗಿ ಹೇಳಿದರೆ ಸಾಹಿತ್ಯ ವರುಣನನ್ನು ಕೆಕ್ಕರಿಸಿ ನೋಡುತ್ತಿದ್ದಳು. ಅವನು ಕಣ್ಣಲ್ಲೇ ಅವಳಿಗೆ ಬಾಯ್ ಹೇಳಿ ಹೋದನು. ಈ ಕತೆ ಇನ್ನು ಮುಂದುವರೆಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.